Yeah, hi fam, welcome back to my YouTube channel. ನಾನು ನಿಮ್ಮನೆ ಹುಡುಗ ಬಾಲು. ಎಲ್ಲರೂ ಹೇಗಿದ್ದೀರಾ? Hope everybody is doing great ಅನ್ಕೊಳ್ತಾ ನಾನು ಕೂಡ ಸ್ವಲ್ಪ ಸಖತ್ ಎಕ್ಸೈಟೆಡ್ ಆಗಿದ್ದೀನಿ. ಸೊ ಇವತ್ತಿನ ವಿಡಿಯೋಗೆ ನಿಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಗೈಸ್, ಇವತ್ತು ನಾನು ತಮ್ಮನೇಲಿ ನೋಡಿದ್ರೆ ಗೊತ್ತಾಗುತ್ತೆ, ಇವತ್ತು ನಾನು ನಮ್ಮ hariharaದಲ್ಲಿ ಬಂದಿದ್ದೀನಿ. ಏನಕ್ಕೆ ಅಂದರೆ ಹಿಂದೂ ಮಹಾಗಣಪತಿ ನೋಡೋದಕ್ಕೆ. ಸೊ hariharaದಲ್ಲಿ ಹಿಂದೂ ಮಹಾಗಣಪತಿ ಯಾವ ಥರ ಇರುತ್ತೆ ಅಂತ ನಾನು ತುಂಬ ಎಕ್ಸೈಟೆಡ್ ಆಗಿದ್ದೀನಿ ನೋಡೋದಕ್ಕೆ. ನೀವು ಕೂಡ ಎಕ್ಸೈಟೆಡ್ ಆಗಿದ್ದೀರಾ ಅಂದ್ಕೊಳ್ತೀನಿ. ಸೊ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಲ್ಲ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಗೈಸ್. ಬನ್ನಿ ಒಳಗಡೆ ಹೋಗೋಣ, ಯಾರಾದ್ರು ಸಿಕ್ಕರೆ ಮಾತಾಡ್ಸೋಣ. ಯಾವಾಗ ಶೋಭಾಯಾತ್ರೆ ಇದೆ, ಯಾವಾಗ ವಿಸರ್ಜನೆ ನಡೆಯುತ್ತೆ ಅಂದರೆ ಪ್ರತಿ DJಗಳು ಏನೋ ತರಿಸ್ತಾರ, ಪ್ರತಿಯೊಂದು ಇನ್ಫಾರ್ಮೇಷನ್ ಬ್ಲಾಗಲ್ಲಿ ಆಗಿರುತ್ತೆ. ಸೊ welcome to ನಮ್ಮ harihara ಗೈಸ್. ನೋಡಿ guys, celebrity, Harihara celebrity unique Umesh ಅವರು ಬಂದರು.
ಭಾಳ ಬಂದು ಹೌದಾ?
ಇವಾಗ ಜಸ್ಟ್ ಬಂದೆ ಅವರು. ಹಾಂ ಗೈಸ್, ನೋಡಿ guys, Harihara celebrity.
Hi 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 hi. ನಾವು ಅಂಥದ್ದೆಲ್ಲ ಏನಿಲ್ಲ ಬ್ರೋ, ಅಂಥದ್ದೆಲ್ಲ ಏನಿಲ್ಲ, ಸಪೋರ್ಟ್ ಅಷ್ಟೇ.
ಸೊ ಇವ್ರದ್ದು ಯೂಟ್ಯೂಬ್ ಚಾನಲ್ ಇದೆ, ಇನ್ಸ್ಟಾಗ್ರಾಮ್ ಕೂಡ ಯೂನಿಕ್ ಉಮೇಶ್ ಅಂತ ಇದೆ. ಇನ್ಸ್ಟಾಗ್ರಾಮಲ್ಲಿ ಇವ್ರು ಫೇಮಸ್ ಬಿಡಿ, ಯೂಟ್ಯೂಬಲ್ಲಿ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್.
ಹೌದು, ನೀವು ಇವಾಗ ಹಂಗೆ ಫೇಮಸ್ ಆಗ್ತಿದ್ದೀರಾ, ಇನ್ನೂ ಚೆನ್ನಾಗಿ ಆಗಲಿ.
Thanks bro. Guys, ನೀವು ನೋಡ್ಬೋದು 2021ರಲ್ಲಿ ಈ ಥರ ಇತ್ತು ಗಣಪತಿ, ಆಮೇಲೆ 20ರಲ್ಲಿ ಈ ಥರ ಇದೆ, ಆಮೇಲೆ 22ರಲ್ಲಿ ಈ ಥರ ಇದೆ, 23ರಲ್ಲಿ ಈ ಥರ ಇದೆ. ಹೋದ ವರ್ಷ ಮಾಡಿದೆ ಗೈಸ್, ಹೋಗಿ ನೋಡಿ ಇದೆ. ಇವಾಗ 2024 ಈ ಥರ ಇದೆ ನೋಡಿ ಗೈಸ್, ಏನು ಸಖತ್ತಾಗಿದೆ ನೋಡಿ.
ಹೆಸರು. ಈ ಹಿಂದೂ ಮಹಾಗಣಪತಿ ಟ್ರಸ್ಟ್ನ ಸದಸ್ಯ ನಾನು. ರಿಜಿಸ್ಟರ್ ಆಗಿದೆ ಇದು. 5ನೇ ವರ್ಷದ ಹಿಂದೂ ಮಹಾಗಣಪತಿ ಇದು.
ಪ್ರತಿ ವರ್ಷವೂ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತಿದ್ರು.
ಹೌದೌದು, ಪ್ರತಿ ವರ್ಷದಂತೆಯೂ ಸಹ ಫಸ್ಟು ಒಳಗಡೆ ಪೇಟೆ ಆಂಜನೇಯ ದೇವಸ್ಥಾನದಲ್ಲಿ ಇಡ್ತಿದ್ವಿ. ಎರಡನೇ ವರ್ಷವೂ ಪೇಟೆ ಆಂಜನೇಯ ದೇವಸ್ಥಾನ ಕೋವಿಡ್ ಸಮಯದಲ್ಲಿ ಒಳಗಡೆ ಇಡ್ತಿದ್ವಿ. ಈಗ ಮೂರನೇ ವರ್ಷದಿಂದ ನಾವು ಇಲ್ಲಿ ಒಂದು ಮಂಟಪನ ಹಾಕಿ ಹೊರಗಡೆ ಇಡೋ ಅಂಥ ಕೆಲಸ ಮಾಡ್ತಾಯಿದ್ವಿ. ಮೂರನೇ ವರ್ಷ, ನಾಲ್ಕನೇ ವರ್ಷ, ಐದನೇ ವರ್ಷದ ಇದು ಈ ಥರ ಮಂಟಪ ಸೆಟಪ್ ಹಾಕಿದ್ದೀವಿ.
ಗಣಪತಿ ತುಂಬ ಚೆನ್ನಾಗಿದೆ. ಎಲ್ಲಿ ಮಾಡಿಸಿರೋದು ಇದು?
ಸರ್, ಇದು ಚಿಕ್ಕಬಳ್ಳಾಪುರ ಕೊಟ್ಟಿದ್ವಿ.
ಹಾಂ
ಅವರು ಆಂಧ್ರ ಪ್ರದೇಶ ಶಿಫ್ಟ್ ಮಾಡಿದರು. ಇದು ಹಿಂದೂಪುರಮಲ್ಲಿ ಆಂಧ್ರಕ್ಕೆ ಶಿಫ್ಟ್ ಮಾಡಿದ್ದಾರೆ, ಹಿಂದೂಪುರಂ ಅಲ್ಲಿಂದ ತೊಗೊಂಬಂದಿರೋದು.
ಹಾಂ ಹಾಂ ಅಲ್ಲಿಂದ ತಂದಿರೋದು. ಎಷ್ಟು ಅಡಿ ಇದೆ?
ಸರ್, 14 ಕಡೆ ಬರುತ್ತೆ ಪ್ರಭಾವಳಿ ಸೇರಿ.
40 14 ಅಡಿ ಇದೆ.
ಹಾಂ
ಸೊ ಇಲ್ಲಿ ಅನ್ನ ಸಂತರ್ಪಣೆ, ಶೋಭಾಯಾತ್ರೆ ಎಲ್ಲ ಯಾವಾಗ ನಡೀತದೆ?
ಸರ್, 29ನೇ ತಾರೀಕು 40,000 ಜನ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಅದೇ ದಿನ ಇರುತ್ತೆ. ಒಂದು ಪೇಟೆ ಆಂಜನೇಯ ದೇವಸ್ಥಾನ, ಒಂದು ಹರಪನಹಳ್ಳಿ ಸರ್ಕಲ್, ಒಂದು ಶಿವಮೊಗ್ಗ ಸರ್ಕಲ್, ಈ ಮೂರು ಕಡೆನೂ ಕೌಂಟ್ರಲ್ಲಿ ಊಟ ಸಪ್ಲೈ ಆಗುತ್ತೆ. ಬೆಳಗ್ಗೆ 11 ಗಂಟೆಯಿಂದ ಊಟದ್ದು ವ್ಯವಸ್ಥೆ ಇರುತ್ತೆ. 40,000 40-45,000 ಜನಕ್ಕೆ ಅಡುಗೆ ಮಾಡಿಸಿರ್ತೀವಿ. ಆ ದಿನ ಊಟದ ಸಪ್ಲೈ ಇರುತ್ತೆ. ಆಮೇಲೆ DJನೂ ಸಹ ಇರುತ್ತೆ. 3 DJ, ಒಂದು ಮಹಿಳೆ, ವಿಶೇಷವಾಗಿ ಮಹಿಳೆಯನಿಗೂ ಇರುತ್ತೆ DJ.
ಹಾಂ.
ಆಮೇಲೆ 2 ಗಂಡು ಮಕ್ಕಳಿಗೂ ಇರುತ್ತೆ 2 DJ.
ಆಮೇಲೆ ಇದು ಮೆರವಣಿಗೆ ಎಷ್ಟೊತ್ತಿಂದ ಸ್ಟಾರ್ಟ್ ಆಗುತ್ತೆ?
ಬೆಳಗ್ಗೆ 10 ಗಂಟೆಯಿಂದಲೇ ಮೆರವಣಿಗೆ ಶೋಭಾಯಾತ್ರೆ ಸ್ಟಾರ್ಟ್ ಆಗುತ್ತೆ.
ಅಲ್ಲಿ ಸ್ಟಾರ್ಟ್ ಆಗಿಬಿಟ್ಟು ಈ ಕಡೆ ಅನ್ನ ಸಂತರ್ಪಣೆ ಮತ್ತು
ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೀತಾನೆ ಇರುತ್ತೆ.
ಅದ್ರ ಪಾಡಿಗೆ ನಡೀ.
ಅದ್ರ ಪಾಡಿಗೆ ಅದು ನಡೀತಾ ಇರುತ್ತೆ. ಮತ್ತು ಶೋಭಾಯಾತ್ರೆನೂ ಸಹ ಒಂದು ಕಡೆ ಅದು ನಡೆಯುತ್ತಾ ಇರುತ್ತೆ.
ಓಕೆ ಓಕೆ ಓಕೆ. ಸೊ ಇವಾಗ 3 DJ ಬರ್ತಾ ಇದೆ ಹರಿಹರಕ್ಕೆ.
ಹಾಂ,
ಒಂದು ಲೇಡೀಸ್ಗೆ, ಇನ್ನೊಂದು ಎರಡು ಜೆಂಟ್ಸ್ಗೆ.
ಎರಡು ಜೆಂಟ್ಸಿಗೆ, ಗಂಡು ಮಕ್ಕಳಿಗೆ.
ಸೊ ಫುಲ್ಲು ಜೋರಾಗಿ ನಡೀತಾ ಇದೆ.
ಹೌದು,
ಹೇಳಿ ಮತ್ತೆ ಶೋಭಾಯಾತ್ರೆಗೆ ಎಲ್ಲರೂ ಬನ್ನಿ ಅಂತ.
ಪ್ರತಿ ಹಿಂದೂ ಮಹಾಗಣಪತಿಯಿಂದ ನಾವು ಕೇಳ್ಕೊಳ್ಳೋದಂದರೆ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ 5ನೇ ವರ್ಷದ ಹಿಂದೂ ಮಹಾಗಣಪತಿ ಕಾರ್ಯಕ್ರಮ ಬೃಹತ್ ಶೋಭಾಯಾತ್ರೆ ಇರುತ್ತೆ. ಹಿಂದೂ ಸಮಾವೇಶ ಅಂದರೆ ಒಂದು ಹಿಂದೂ ಮಹಾಸಾಗರ ಥರನೇ ಜನ ಸೇರುತ್ತೆ. ಈ ವರ್ಷವೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರುವಂಥ ನಿರೀಕ್ಷೆಯಲ್ಲಿ ಇಟ್ಕೊಂಡಿದ್ದೀವಿ ನಾವು ಟ್ರಸ್ಟ್ ವತಿಯಿಂದ ಹಾಗೂ ನಮ್ಮ ಹಿಂದೂ ಮಹಾಗಣಪತಿ ಸಮಿತಿಯಿಂದ. ಪ್ರತಿ ವರ್ಷ 40,000-50,000 ಜನ ಸೇರ್ತಿದ್ವಿ. ಈ ವರ್ಷ ಇನ್ನೂ ಸಹ ಭಾಳ ಒಂದು ನಿರೀಕ್ಷೆ ಇಟ್ಕೊಂಡಿದ್ದೀವಿ, ಬರ್ತಾರೆ ಅಂತೇಳಿ. ಹಾಗಾಗಿ ಈ ವರ್ಷವೂ ಸಹ ಬೆಳಗ್ಗೆ 10 ಗಂಟೆಯಿಂದನೇ ಪ್ರಾರಂಭ ಆಗ್ತಾ ಇರೋದ್ರಿಂದ ಎಲ್ಲರೂ ನಮ್ಮ ಹಿಂದೂ ಬಾಂಧವರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಹಕಾರ ಕೊಡಬೇಕಂತೇಳಿ ನಾವು ಕೇಳಿಕೊಳ್ತೇವೆ ಟ್ರಸ್ಟಿಂದ.
ಗೈಸ್, ನೋಡಿದ್ರಲ್ಲ, ಈ ಇನ್ಫಾರ್ಮೇಷನ್ನ ತಿಳ್ಕೊಂಡೆ ಯಾವಾಗ ಶೋಭಾಯಾತ್ರೆ ನಡೆಯುತ್ತೆ, ಎಷ್ಟು DJ ಬರುತ್ತೆ. ಗೈಸ್, ಈ ಸತಿ ಈ ವರ್ಷದ ಹರಿಹರದ ಹಿಂದೂ ಮಹಾಗಣಪತಿಗೆ 3 DJ ಬರ್ತಾ ಇದೆ. ಒಂದು ಲೇಡೀಸ್ಗೆ, ಇನ್ನೆರಡು ಗಂಡು ಮಕ್ಕಳಿಗೆ. ಸೊ ಇನ್ನೇನು ರಾಕ್ ರಾಕ್ ಆಗಿರುತ್ತೆ ಹರಿಹರದ ಹಿಂದೂ ಮಹಾಗಣಪತಿ. ಎಲ್ಲರೂ ಕೂಡ ಬಂದು ಭಾಗವಹಿಸಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಹಾಗೆ ಕಮಿಟಿಯವರು ಕೂಡ ಕೇಳ್ಕೊಂಡ್ರು. ಸೊ
ಪುಟ್ಟಮ್ಮ.
ಪುಟ್ಟಮ್ಮ ಅಂತನಾ? ಮತ್ತೆ ಗಣಪತಿ ನೋಡಕ್ ಬಂದಿದ್ರಾ?
ಹ್ಞೂ ಹ್ಞೂ ರೀ, ಗಣಪತಿ ನೋಡಕ್ಕೆ ಬಂದೀವಿ.
ವರ್ಷ ವರ್ಷ ನೋಡಕ್ ಬರ್ತೀರಾ?
ವರ್ಷ ವರ್ಷ ನೋಡಕ್ಕೆ ಬರ್ತೇವೆ ರೀ.
ಯಾವ ಏರಿಯಾದವ್ರು ನೀವು?
ನಾವು ಕೊಡಿಯಾಲ್ ಹೊಸ್ಪೇಟೆ, ಹೊಸ ನಲ್ವಾಲು.
ಅಲ್ಲಿಯವರು. ವರ್ಷ ವರ್ಷ ಬಂದು ನೋಡ್ಕೊಂಡು ಹೋಗ್ತೀರಾ?
ಹ್ಞೂ, ವರ್ಷ ವರ್ಷ ಬಂದು ನೋಡ್ತೇವೆ ರೀ.
ನೋಡ್ಕೊಂಡು ಹೋಗ್ತೀರಾ.
ಹ್ಞೂ ಹ್ಞೂ, ನೋಡಿದೇವೆ ರೀ, ಚೆನ್ನಾಗಿ ಮೆರವಣಿಗೆ ನಡೀತೈತೆ ರೀ.
ಮತ್ತೆ ಮೆರವಣಿಗೆ ಯಾವತ್ತಾದ್ರೂ ನೋಡಿದ್ದೀರಾ? ಚೆನ್ನಾಗಿ ನಡೀತದೆ. ಮತ್ತೆ ದೇವರು ಹೆಂಗಿದೆ ಗಣಪತಿ ನೋಡೋಕ್ಕೆ?
ದೇವರು ಚೆನ್ನಾಗಿ, ಹ್ಞೂ, ಚೆನ್ನಾಗಿ ರೀ ಗಣಪತಿ. ಹ್ಞೂ, ನೋಡಕ್ಕೆ.
ಚೆನ್ನಾಗಿದೆ ನೋಡೋಕ್ಕೆ. ಗೈಸ್, ಇವಾಗ ನಾವು harihara ರಾಜ ನೋಡಕ್ ಹೋಗ್ತಾ ಇದ್ದೀವಿ ಯೂನಿಕ್ ಉಮೇಶ್ ಅವ್ರ ಜೊತೆ.